ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಾಯಿಗೆ ರೊಟ್ಟಿ ಎಸೆದ ಹಾಗೆ ಒಂದು ಸೀಟನ್ನು ಎಸೆದಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಯಾರಿಗೆ? ಕಾಂಗ್ರೆಸ್ ಪಕ್ಷಕ್ಕೆ. ಈ Ajaymaken ಮತ್ತು ಸಂದೀಪ್ ದೀಕ್ಷಿತ್ ಇದಲ್ಲ, ಶೈಲಾ ದೀಕ್ಷಿತ್ ಅವ್ರ ಮಗ, ಇವರೆಲ್ಲ ದಿಲ್ಲಿನಲ್ಲಿರುವಂಥ ನಾಯಕರು, ಕಾಂಗ್ರೆಸ್ ನಾಯಕರು ಏನಿದ್ದಾರೆ ಅವರು ಬೇರೆ ಯಾವುದಾದ್ರೂ ವೃತ್ತಿಯನ್ನು ಹುಡ್ಕೊಳ್ಳೋದು ಒಳ್ಳೇದು ಅಂತ ಕಾಣುತ್ತೆ. ಏಕೆಂದರೆ ಇಷ್ಟು ದಿವಸ ನಿರಂತರವಾಗಿ ದಶಕದಿಂದ ಈ ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಹೋರಾಟ ಮಾಡ್ಕೊಂಡು ಬಂದಿರುವಂಥವ್ರು ಇವರು. ಆದರೆ ರಾಹುಲ್ ಗಾಂಧಿಗೆ ರಾಜಕೀಯ ಚಾಣಾಕ್ಷತೆ ಎಷ್ಟು ಇಲ್ಲ ಅನ್ನುವುದಕ್ಕೆ ಒಂದೇ ಒಂದು ಸಾಕ್ಷಿ ಏನಂದರೆ, ಅದೇ ಅರವಿಂದ್ ಕೇಜ್ರಿವಾಲ್ ಜೊತೆ ಸೇರಿಸ್ಕೊಂಡು ಇಂಡಿಯಾ ಒಕ್ಕೂಟ ಮಾಡ್ಕೋತಾರೆ. ಇಂಡಿಯಾ ಅಲಯನ್ಸ್ ಅಂತೆ ಒಂದು ಜಟ್ಕಾ ಗಾಡಿ, ಅದ್ರ ವೀಲ್ ಕಿತ್ಕೊಂಡು ಹೋಗಿದೆ, ಈಗ ಟೈರ್ ಪಂಚರ್ ಆಗಿದೆ. ಅಂಥ ಇಂಡಿಯಾ ಅಲಯನ್ಸ್ನ ಮೈತ್ರಿ ಪಕ್ಷವಾದಂಥ ಆಮ್ ಆದ್ಮಿ ಪಕ್ಷ ನಿನ್ನೆ ಸಭೆ ಸೇರತ್ತೆ. ಸಭೆ ಸೇರಿದ ಮೇಲೆ ಹೇಳತ್ತೆ, ದಿಲ್ಲಿ ನಗರ ನಿಗಮದಲ್ಲಿಯೂ ನಮ್ಮದೇ ಆಮ್ ಆದ್ಮಿ ಸರ್ಕಾರ ಇದೆ, ಸ್ಟೇಟಲ್ಲಿಯೂ ನಮ್ಮದೇ ಸರ್ಕಾರ ಇದೆ, ಆದ್ದರಿಂದ ನಾವು ಕಾಂಗ್ರೆಸ್ಸಿಗೆ ಸೀಟುಗಳನ್ನು ಬಿಟ್ಟುಕೊಡ್ಲಿಕ್ಕೆ ಆಗೋದಿಲ್ಲ. 7 ಸೀಟುಗಳಿದೆ ದಿಲ್ಲಿನಲ್ಲಿ, ಲೋಕಸಭಾ ಸೀಟುಗಳು, 7 ಕ್ಷೇತ್ರಗಳು. ಬೇಕಾದ್ರೆ ಒಂದು ಕೊಡ್ತೇವೆ, ಬೇಕಾದ್ರೆ ತಗೊಳ್ರಿ ನೀವು. ಪಂಜಾಬ್ದಲ್ಲಿ ಕೊಡೋ ಪ್ರಶ್ನೆನೇ ಇಲ್ಲ, ನಿಮ್ಮ ಅಸ್ತಿತ್ವವಿಲ್ಲ. 13ಕ್ಕೆ 13 ನಮ್ಮ ಕ್ಯಾಂಡಿಡೇಟ್ಗಳು ನಿಲ್ತಾರೆ ಆಮ್ ಆದ್ಮಿ ಪಕ್ಷದಿಂದ ಅಂತ. ಎಂಥ ಹೀನಾತಿ ಹೀನ ಸ್ಥಿತಿಗೆ ಬಂದ್ಬಿಡ್ತಾರೆ ಇದು ಕಾಂಗ್ರೆಸ್ ಪಕ್ಷ. ಅಲ್ಲ ರೀ, ಇಷ್ಟೆಲ್ಲ ಇವರು ಹೇಳಿದರೂ ಕೂಡ ರಾಹುಲ್ ಗಾಂಧಿಗೆ ನಾಚಿಕೆ, ಮಾನ, ಮರ್ಯಾದೆ ಏನು ಇಲ್ವೇ ಇಲ್ವಾ? ಸ್ವಾಭಿಮಾನದ ಪ್ರಶ್ನೆಯೇ ಇಲ್ವಾ? ಅಲ್ಲಿ ನೋಡಿದರೆ ಮಮತಾ ಬ್ಯಾನರ್ಜಿ ಹೇಳ್ತಾರೆ, 42ಕ್ಕೆ 42 ಸೀಟ್ ನಾನೇ ನಿಲ್ಲಿಸ್ತೀನಿ, ತಾಕತ್ತಿದ್ರೆ ಕಾಂಗ್ರೆಸ್ ಇಡೀ ದೇಶದ ಎಲ್ಲ ಕಡೆ ಸೇರಿ 40 ಕ್ಷೇತ್ರಗಳಲ್ಲಿ ಗೆದ್ದುಕೊಂಡು ಬರಲಿ ಅಂತ ಸೆಡ್ ಹೊಡಿತಾರೆ ಮಮತಾ ಬೇಗಂ ಪಶ್ಚಿಮ ಬಂಗಾಳದಲ್ಲಿ. ಒಂದನೇ ದಿವಸ ಇವರು ರಾಹುಲ್ ಗಾಂಧಿಯವರ ಯಾತ್ರೆ ಹೋಯ್ತಲ್ಲ ಪಶ್ಚಿಮ ಬಂಗಾಳದ ಒಳಗಡೆ, ಅದ್ರ ಹಿಂದಿನ ದಿವಸ ಕೊಟ್ಟಂಥ ಸ್ಟೇಟ್ಮೆಂಟು. ಅದಾದ ಮೇಲೆ ಇವರದೇ ಒಕ್ಕೂಟದ ನಿತೀಶ್ ಕುಮಾರ್ ಹೊರಗಡೆ ಹೋಗ್ತಾರೆ, ಅದು ಬಿಡಿ, ಸ್ವಾಭಿಮಾನದ ಪ್ರಶ್ನೆ ಅದ್ರ ಬಗ್ಗೆ ಮಾತಾಡಬೇಡಿ. ಇಲ್ಲಿ 7 ಸೀಟ್ ಇದ್ದಾವೆ, ದೊಡ್ಡ ದೊಡ್ಡ ಲೀಡರ್ಗಳಿದ್ದಾರೆ ದಿಲ್ಲಿನಲ್ಲಿ, ರಾಷ್ಟ್ರ ರಾಜಧಾನಿ. ಅಲ್ಲಿ ಇವರಿಗೆ ಮೈತ್ರಿಕೂಟದಿಂದ ಸೀಟೇ ಕೊಡಲ್ಲ ಅಂತ ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ಬೇಕಾದರೆ ಇಟ್ಕೊಡ್ರಿ. ಅಂದರೆ ಭಿಕ್ಷುಕನ ಸ್ಥಾನದಲ್ಲಿ ಕಾಂಗ್ರೆಸ್ಸನ್ನು ಎಲ್ಲ ಪ್ರಾದೇಶಿಕ ಪಕ್ಷಗಳದವ್ರು ನಿಲ್ಲಿಸಿದ್ದಾರೆ ಈಗ ಅಂತ. ಇವ್ರನ್ನ ಕೇಳಲಾರದೆ ಆಗಲೇ 16 ಸೀಟ್ ಅನೌನ್ಸ್ ಮಾಡಿ ಆಗೋಯ್ತು AkhileshYadav ಅಲ್ಲಿ ಉತ್ತರ ಪ್ರದೇಶದಲ್ಲಿ. ಈ ಕಡೆ ಭಗವಂತ್ ಸಿಂಗ್ ಮಾನ್ 13ಕ್ಕೆ 13 ನಾವು ನಿಲ್ತೀವಿ ಅಂತ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದರು ಪಂಜಾಬ್ದಲ್ಲಿ. ಮಮತಾ ಬೇಗಂ ಅಂತೂ ಸೀಟ್ ಕೊಡಲ್ಲ ಅಂತ ಹೇಳಿ ಆಗೋಯ್ತು. ಇನ್ನು ಯಾರ ಜೊತೆ ಮೈತ್ರಿ ಮಾಡ್ಕೋಬೇಕು ಇವರು? ಸ್ವತಃ ರಾಹುಲ್ ಗಾಂಧಿಗೆ ಸೀಟ್ ಇಲ್ಲ ರೀ ವಯನಾಡಲ್ಲಿ. ಮುಸ್ಲಿಂ ಲೀಗ್ ಪಕ್ಷದವ್ರು ನಾವು ನಿಲ್ತೀವಿ ಅಂತ ಸ್ಪಷ್ಟವಾಗಿ ಹೇಳಾಗೋಗಿದೆ. ಈಗ ಎಲ್ಲಿ ನಿಲ್ಬೇಕು ಅಂತ ರಾಹುಲ್ ಗಾಂಧಿಗೆ ಗೊತ್ತಿಲ್ಲ.
ಅವರ ಅಮ್ಮ ಎಲ್ಲಿ ನಿಲ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೇನೆ. ಅವ್ರದಲ್ಲಿ ಅಲ್ಲಿ ಅವರು ಎಲ್ಲಿರ್ತಾರೆ, ಆಮೇಲೆ ಪಿಂಕಿ ಎಲ್ಲಿರ್ತಾರೆ, ಎಲ್ಲ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ ನೆಕ್ಸ್ಟ್ ಸಂಚಿಕೆಯಲ್ಲಿ. ಈಗ ನಿನ್ನೆ ಆದಂಥ ಬೆಳವಣಿಗೆಯನ್ನು ಹೇಳ್ತಾ ಇದ್ದೇನೆ. ಹೀಗಿರುವ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಕುಚೋದ್ಯ ಹೇಗಿದೆ ಅನ್ನೋದನ್ನು ನೋಡ್ಬೇಕು ನೀವು. ರಾಹುಲ್ ಗಾಂಧಿ ಅಲ್ಲೆಲ್ಲ ಛತ್ತೀಸ್ಗಢದಲ್ಲಿ ಕುತ್ಕೊಂಡು ಯಾವ ಈ ರೈತರ ಹೆಸರಿನಲ್ಲಿ ದುಷ್ಕರ್ಮಿಗಳು ಅರಾಜಕತೆಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೋ ದಿಲ್ಲಿ ಬಾರ್ಡರ್ನಲ್ಲಿ, ಅವ್ರು ಹೇಳ್ತಾರೆ MSPಗೆ ಕಾನೂನು ತರೋದು ನಮ್ಮ ಜವಾಬ್ದಾರಿ, ನಾವು ತಂದೆ ತರ್ತೀವಿ ಅಂತ. ಇನ್ನೂ ಅಲ್ಲಿ ಹೋರಾಟ ಶುರುವಾಗಿಲ್ಲ, ಇನ್ನೂ ಯಾವ ರಾಜ್ಯದಲ್ಲಿ ಇವರಿಗೆ ಕ್ಯಾಂಡಿಡೇಟ್ಗಳಿಲ್ಲ, ಚುನಾವಣೆಗೆ ನಿಲ್ಲಿಸಲಿಕ್ಕೆ ಯಾವುದೇ ರೀತಿಯ ತಯಾರಿ ಇಲ್ಲ. ಆದರೆ ಆಮಿಷ ಒಡ್ಡುವುದು ಹೇಗೆ ಅಂದರೆ, ನಮ್ಮ ಸರ್ಕಾರ ಬಂದದ್ದೇ ಆದರೆ ಕೇಂದ್ರದಲ್ಲಿ ನಾವು ನಿಮಗೆ ಬೆಂಬಲ ಬೆಲೆಗೋಸ್ಕರ ವಿಶೇಷವಾದ ಕಾನೂನನ್ನು ತರ್ತೀವಿ ಅಂತ ಅಲ್ಲಿ ಕೂತ್ಕೊಂಡು ಹೇಳ್ತಾರೆ. ಅಂದರೆ ಆಮಿಷ ಒಡ್ಡುವುದರ ಪರಾಕಾಷ್ಠೆ ಇದು ಅಂತ 100ಕ್ಕೆ 100ರಷ್ಟು ಇಡೀ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಕ್ಕೆ ಗೊತ್ತಿದೆ. ಈ ಬಾರಿ ನರೇಂದ್ರ ಮೋದಿ ಮತ್ತೆ ಪ್ರಧಾನಿ ಹ್ಯಾಟ್ರಿಕ್ ಆಗೇ ಆಗ್ತಾರಂತ ಎಲ್ಲರಿಗೂ ಗೊತ್ತಿದೆ. ಈಗ ಅವ್ರು ಇರೋದು ಒಂದೇ ಒಂದು ಹೋರಾಟ ಏನಂದರೆ, ಕಡಿಮೆ ಸೀಟುಗಳು ಬರಬೇಕು ನರೇಂದ್ರ ಮೋದಿಗೆ, ಹೇಗಾದರೂ ಮಾಡಿ ಅವ್ರನ್ನ ಹತ್ತಿಕ್ಕಬೇಕು ಅನ್ನುವಂಥ ಒಂದೇ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ವಿನ ನರೇಂದ್ರ ಮೋದಿ ಅವ್ರನ್ನ ಸೋಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯಾರೂ ಪ್ರಯತ್ನ ಮಾಡ್ತಾನೆ ಇಲ್ಲ. ಬಂದಿರುವ ಎಲ್ಲ ಸಮೀಕ್ಷೆಗಳನ್ನು ನೋಡಿ, ಸಮೀಕ್ಷೆಯನ್ನು ನಂಬದೆ ಹೋದರೂ ಜನಮಾನಸದಲ್ಲಿರುವಂಥ ಮನಸ್ಥಿತಿ ಏನಿದೆ ಅದನ್ನು ನೋಡಿ, ಇಡೀ ದೇಶದಲ್ಲಿ ಎಲ್ಲ 400 ಕೆ ಪಾರ್, 400 ಕೆ ಪಾರ್, ಹಿಂದಿ ಬರಲಾರ್ದವರೆಲ್ಲ ಅದನ್ನ ಹೇಳ್ತಾ ಇದ್ದಾರೆ. ನಮಗೆ ಸರಿಯಾಗಿ ಹಿಂದಿ ಬರೋದಿಲ್ಲ, ಅದು ಬೇರೆ ವಿಚಾರ. ಆದರೆ ಎಲ್ಲರೂ ಅದೇನು ಅಲ್ಲಿ ಸ್ಲೋಗನ್ ಇದೆ, ಆ ಸ್ಲೋಗನ್ನ ಇವರು ಹೇಳ್ತಾರೆ, ಅಬ್ ಕಿ ಬಾರ್ 400 ಕೆ ಪಾರ್, ಹ್ಯಾಟ್ರಿಕ್ ಮಾಡೋದು ಗ್ಯಾರಂಟಿ ಅಂತ ಪ್ರತಿಯೊಬ್ಬರು ಹೇಳ್ತಾರೆ. ನೀವು ಎಲ್ಲಿ ಹೋದರೂ ಕೊತ್ತಂಬರಿ ಮಾರೋರಿಂದ ಹಿಡಿದು ಕರಿಬೇವು ಮಾರೋರಿಂದ ಹಿಡಿದು ಎಲ್ಲರೂ ಕೇಳಿದ್ರೆ ನರೇಂದ್ರ ಮೋದಿ ಗೆಲ್ತಾರೆ ಈ ಸಲ ಅಂತ ಹೇಳ್ತಾರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷದವರೇ ಬಿಟ್ಟು ಬಿಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಕೋತಾ ಇದ್ದಾರೆ. ಅಶೋಕ್ ಚೌಹಾಣ್ ಕಥೆಯನ್ನು ನಿನ್ನೆ ಹೇಳಿದೆ ನಿಮಗೆ. ಮಾಜಿ ಮುಖ್ಯಮಂತ್ರಿ, ಅವರಪ್ಪ 2 ಸಲ ಮುಖ್ಯಮಂತ್ರಿ ಆಗಿರುವಂಥವ್ರು, ಗೃಹ ಸಚಿವರಾಗಿರುವಂಥವ್ರು, ಅವರೇ ಪಕ್ಷ ಬಿಟ್ಟಿದ್ದಾರೆ. ಮಿಲಿಂದ್ ದೇವರ ಕಾಂಗ್ರೆಸ್ ಬಿಡೋ ಪ್ರಶ್ನೆನೇ ಇಲ್ಲ, ಅಂಥ ಮನುಷ್ಯ ಬಿಟ್ಟು ಬರ್ತಾರೆ, ಬಂದು ಶಿವಸೇನೆಗೆ ಸೇರ್ಕೋತಾರೆ. ಕಾಂಗ್ರೆಸ್ಸು ಹೀನಾತಿ ಹೀನ ಸ್ಥಿತಿಯಲ್ಲಿದೆ, ಎಲ್ಲಿಯೂ ಸೀಟ್ಗಳನ್ನ ಅಡ್ಜಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಇವರು ಮಿತ್ರ ಪಕ್ಷದವ್ರು ಹೇಳ್ತಾ ಇದ್ದಾರೆ. ಅಂಥದ್ರಲ್ಲಿ ರಾಹುಲ್ ಗಾಂಧಿ ಬಂದು ರೈತರಿಗೆ ಕುಮ್ಮಕ್ಕನ್ನು ಕೊಡ್ತಾ ಇದ್ದಾರೆ, ಬೇರೆ ಯಾವ ದಾರಿ ಇಲ್ಲ ಅನ್ನುವಂಥ ಸ್ಥಿತಿಯಲ್ಲಿ. ಇಂಡಿಯಾ ಅಲಯನ್ಸ್ ಅನ್ನುವುದು ಛಿದ್ರ ಛಿದ್ರವಾಗಿದೆ ಅನ್ನೋದು ಮತ್ತೊಂದು ಸಲ ಸಾಬೀತಾಗಿದೆ. ಮೊದಲು ಮಮತಾ ಬೇಗಂ, ಎರಡನೇದಾಗಿ AkhileshYadav, ಮೂರನೇದ್ದು ಅಲ್ಲಿ ಭಗವಂತ್ ಸಿಂಗ್ ಮಾನ್, ನಾಲ್ಕನೇದ್ದು ನಿನ್ನೆ ಕೊಟ್ಟಂಥ ಏಟು ಅರವಿಂದ್ ಕೇಜ್ರಿವಾಲ್. ಈಗ ಕಾಂಗ್ರೆಸ್ನ ಲೀಡರ್ಗಳು ಯಾರಿದಾರಲ್ಲ ದಿಲ್ಲಿನಲ್ಲಿ, ಸ್ಥಳೀಯ ಲೀಡರ್ಗಳು, ಅವರೆಲ್ಲ ಬೇರೆ ಏನಾದರೂ ಚಾಂದಿನಿ ಚೌಕ್ನಲ್ಲಿ ಅಂಗಡಿ ಹಾಕ್ಕೊಂಡು ವ್ಯಾಪಾರ ಮಾಡೋದು ಯೋಗ್ಯ ಅಂತ ನನಗಂತೂ ಅನಿಸುತ್ತೆ. ತಮ್ಮ ಅಭಿಪ್ರಾಯವನ್ನು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.